ಮಾದೇವಪ್ಪನವರೇ ನಮಸ್ಕಾರ.
ನಮಸ್ಕಾರ.
ನೀವು ನಮ್ಮ ಚಲನಚಿತ್ರ ನಟರು ಅಂಬರೀಶ್ ಇಬ್ರು ಕ್ಲಾಸ್ಮೇಟು, ಗೆಳೆಯರು ಮೈಸೂರಿನಲ್ಲಿ ಅಂತ ಕೇಳಿದ್ದೆ.
ಹ್ಮ್
ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಹೇಳಬೇಕಲ್ಲ.
ಹೌದು, ನಾನು ಪಿ ಯು ಸಿ ಓದುವಾಗ ಒಂದೇ ಸೆಕ್ಷನ್ನಲ್ಲಿ ಇಬ್ಬರು ಓದ್ತಾ ಇದ್ವಿ.
ಹ್ಮ್
ಓದ್ತಾ ಇದ್ದಾಗ ಹೆಚ್ಚಾಗಿ ನನ್ನ ರೂಮಿಗೆ ಬರ್ತಾ ಇದ್ರು ಅವರು.
ಹ್ಮ್
ಇಬ್ಬರು ಒಂದೇ, ಅವರು ಸ್ಪೋರ್ಟ್ಸ್, ಅವರಲ್ಲೂ ಸ್ಪೋರ್ಟ್ಸ್ ಇದ್ರು, ನಾನು ಸ್ಪೋರ್ಟ್ಸ್ ಇದ್ದೆ.
ಹ್ಮ್
ಅವರು ಒಳ್ಳೆ ಕಬಡ್ಡಿ ಪ್ಲೇಯರ್, ಒಳ್ಳೆ ಕಬಡ್ಡಿ ಪ್ಲೇಯರ್, ಯೂನಿವರ್ಸಿಟಿಗೆಲ್ಲ ಆಡೋರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವರಿಗೆ ನಾನು ಹೆಚ್ಚು ಪ್ರೋತ್ಸಾಹ ಕೊಡ್ತಿದ್ದೆ.
ಹ್ಮ್
ನಾನು ಸ್ವಲ್ಪ ರಜ್ಲಿಂಗು ಮಾಡ್ತಿದ್ದೆ ಕಾಲೇಜಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ನಾವೆಲ್ಲ ಸ್ಪೋರ್ಟ್ಸ್ ಮೆನ್ಸ್ ಎಲ್ಲ ಯುನೈಟ್ ಆಗಿ ಕೆಲಸ ಮಾಡ್ತಿದ್ವಿ.
ಹ್ಮ್ ಹ್ಮ್
ನಾನು ಎಷ್ಟೋ ಸರಿ ಜಿಮ್ಗೆ ಕರ್ಕೊಂಡು ಹೋಗೋರು ಅವರೇ ಬಂದ್ಬಿಟ್ಟು ನನ್ನ ಜೊತೆಗೆ.
ಹ್ಮ್ ಹ್ಮ್
ಆಮೇಲೆ ಅವರು ಎಲ್ಲ ಕಾಲೇಜ್ ಡೇಸ್, ಎಲ್ಲ ಕಾಲೇಜ್ ಆ್ಯಕ್ಟಿವಿಟೀಸ್ನಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ವಿ.
ಹ್ಮ್ ಹ್ಮ್ ಆ ರೀತಿ ನಿಮ್ದು ಅವ್ರದ್ದು ಒಡನಾಟ.
ಒಡನಾಟ ಇತ್ತು.
ನೀವು ಎಲೆಕ್ಷನ್ ನಿಂತ್ಕೊಂಡಾಗ ಬಂದಿದ್ರಂತ ಹೌದಾ ಶಿಕಾರಿಪುರ?
ಹೌದು, ತೊಂಬತ್ನಾಲ್ಕರಲ್ಲಿ ನಾನು ಕರೆದಿರಲಿಲ್ಲ.
ಹ್ಮ್
ನನಗೆ ಆಮೇಲೆ ಫೋನ್ ಮಾಡಿದರು, ನೀ ಚುನಾವಣೆ ನಿಂತು ಸೋತೆ ಅಂತ ಗೊತ್ತಾಯಿತು, ನನಗೆ ಯಾಕೆ ಹೇಳಲಿಲ್ಲ, ನಾ ಬರ್ತಾ ಇದ್ದೆ ಅಂತ ಹೇಳಿ.
ಹ್ಮ್ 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 ಹ್ಮ್
ಎಲೆಕ್ಷನ್ನಿಗೆ ಬಂದಾಗ ನನಗೆ ಧನ ಸಹಾಯನೂ ಮಾಡಿ ಹೋದರು, ಎಲೆಕ್ಷನ್ ಪ್ರಚಾರನೂ ಮಾಡಿದ್ರು. ತೊಂಬತ್ನಾಲ್ಕರಲ್ಲಿ ಶಿಕಾರಿಪುರ ವಿಧಾನಸಭಾ ಕ್ಷೇತ್ರ ಬಂದಿದ್ರು ಒಂದು ದಿವಸ.
ಹ್ಮ್ ಎಷ್ಟು ಒಂದಿನ ಇದ್ರ? ಒಂದಿನನ ಎಲ್ಲೆಲ್ಲಿ ಪ್ರಚಾರ ಮಾಡಿದ್ರು?
ಅಲ್ಲಿ ಶಿಕಾರಿಪುರದಲ್ಲಿ ದೊಡ್ಡ ಸಭೆಯನ್ನು ಮಾಡಿಸಿದ್ದೆ ನಾನು, ಶಿಕಾರಿಪುರ ಒಂದರಲ್ಲೇ.
ಹಾ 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 ಆಮೇಲೆ ನಂತರದಲ್ಲಿ ನಿಮ್ದು ಯಾವುದು ಒಡನಾಟಗಳು ಹೆಂಗ್?
ಹಾಗೆ ಮುಂದುವರಿತು. ನಾವು ಅವ್ರ ಸ್ನೇಹಿತರು ಯಾವಾಗಲೂ ಹೋದಾಗೆಲ್ಲ ಭೇಟಿ ಆಗ್ತಿದ್ದೆ.
ಹ್ಮ್ ಹ್ಮ್
ಅವರು ನನಗೆಲ್ಲ ಸಲಹೆ ಕೊಡೋರು.
ಹ್ಮ್
ನಾನು ಹೇಳ್ತಿದ್ದೆ, ನೀನು ಕಾಂಗ್ರೆಸ್ ಅಧ್ಯಕ್ಷ ಆಗ್ಬೋದಪ್ಪ, ಅಧ್ಯಕ್ಷ ಆಗಿ ನಾಳೆ ಭವಿಷ್ಯ ಚೆನ್ನಾಗಿದೆ ಅಂತ ಸಲಹೆನೂ ಕೊಡ್ತಾ ಇದ್ದೆ ನಾನು.
ಹ್ಮ್ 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 ಕೇಂದ್ರದಲ್ಲಿ ಮಂತ್ರಿ ಆದಾಗ ಭೇಟಿಯಾಗಿದ್ರಿ?
ನಗ್ತಿದ್ರಷ್ಟೇ, ಏನೂ ಹೇಳ್ತಾ ಇರಲಿಲ್ಲ. ಅವಾಗೂ ಭೇಟಿಯಾಗಿದ್ದೆ ಕೇಂದ್ರ ಮಂತ್ರಿ ಆದಾಗ.
ಹ್ಮ್ ಹ್ಮ್
ರಾಜೀನಾಮೆ ಕೊಟ್ಟಾಗ ಬಂದು ನಾನು ಹೋಗಿ ವಿಶ್ ಮಾಡಿದೆ, ದೊಡ್ಡ ನಿಲುವು ತಗೊಂಡಿದ್ದೀರಿ ನೀವು, ನಮ್ಮ ರೈತರ ಹಿತ ಕಾಪಾಡೋದಕ್ಕೆ ನೀವು ತಗೊಂಡಂಥ ನಿಲುವನ್ನು ಇಡೀ ಮಂಡ್ಯ ಜನ ಅಲ್ಲ, ಇಡೀ ಕರ್ನಾಟಕದ ಜನ ಮೆಚ್ಕೊಂಡಿದ್ದಾರೆ ಅನ್ನೋ ಒಂದು ಮಾತನ್ನು ನಾನು ವ್ಯಕ್ತಪಡಿಸಿದ್ದೆ.
ಹ್ಮ್ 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 ನಿಮ್ಮ ಅವರ ಗೆಳೆತನ ಆ ರೀತಿ ಇತ್ತು.
ಹೌದೌದು.
ಆ ಸಿನಿಮಾ ನಟರ ಆದ್ರಲ್ಲ ಫಸ್ಟು ನಾಗರಹಾವ, ಆ ಟೈಮಲ್ಲಿ ಅವರು ಅವರು ವಿದ್ಯಾರ್ಥಿ ಜೀವನದಲ್ಲೂ ಕಲಾವಿದರ ಕಲಾ ಕಲೆಯ ಬಗ್ಗೆ ಬಹಳ ಅಭಿಮಾನದಲ್ಲಿ ಇದ್ರ ಅವರು.
ಹ್ಞೂ ಹ್ಞೂ ನಾಗರಾವ್ ಅಭಿಮಾನಿನೇ ಹೊರತಾಗಿ ಅವ್ರು ಆ್ಯಕ್ಟರ್ ಆಗಿರಲಿಲ್ಲ, ಯಾವುದು ನಾಟಕಗಳಲ್ಲಿ ಭಾಗವಹಿಸ್ತಿರ್ಲಿಲ್ಲ.
ಹಾ ಹಾ
ನಾನು ನಾಟಕಗಳಲ್ಲಿ ಭಾಗವಹಿಸ್ತಿದ್ದೆ, ಅವ್ರು ಎನ್ಕರೇಜ್ ಮಾಡೋರು ನನಗೂ ಬಂದು.
ನಿಮಗೆ ಎನ್ಕರೇಜ್ ಮಾಡೋರು, ಅವ್ರು ಭಾಗವಹಿಸ್ತಿರ್ಲಿಲ್ಲ, ಆಕ್ಟ್ ಮಾಡ್ತಿರ್ಲಿಲ್ಲ ಅವರು.
ಹೌದು, ಇಲ್ಲ,
ಹ್ಮ್ ಆದ್ರೆ ಸಿನಿಮಾ ಲ್ಯಾಂಡ್ ಅಲ್ಲಿ ಅವರು ನೆಕ್ಸ್ಟ್ ಪಾದಾರ್ಪಣೆ ಮಾಡಿ ಸಕ್ಸಸ್ ಆದ್ರು ಅಲ್ವಾ?
ಹೌದು ಹೌದು.
ಅದು ನಿಮ್ ನಿಮ್ಮೊಟ್ಟಿಗೆ ಒಡನಾಟ ಅವ್ರದ್ದು, ಮತ್ತೆ ನೀವು ನೆನ್ಪಿಡುವಂಥದ್ದು ಯಾವ್ದಾದ್ರು ಒಂದು ಘಟನೆ ಏನಿದೆಯಾ ನಿಮ್ಗೆ ಅವರಿಗೂ?
ಏನದೇ ಸ್ಪೋರ್ಟ್ಸಲ್ಲಿ ಭಾಗವಹಿಸ್ತಾ ಇದ್ವಿ.
ಅಲ್ಲ ಅದಲ್ಲ, ಈಗ ನಂತರ ಸಿನಿಮಾ ನಟರಾದ್ರು.
ಮಕ್ಕಳಲ್ಲಿ ನಟರಾಗಿದ್ದಾರೆ ಅಂತಂದೇಳಿ ಅಹಂ ಬೇಮ್ ಇರಲಿಲ್ಲ ಅವರಿಗೆ.
ಹಾ
ಎಲ್ಲೇ ಇದ್ರು ಏ ಮಾದೇವಪ್ಪ ಬಾ ಅಂತ ಕರೆದ್ಬಿಟ್ಟು ಜೊತೆಗೆ, ಹೌದೌದು, ನಗರದ ಮಾದೇವಪ್ಪ ಅನ್ನೋರು.
ಮಾದೇವಪ್ಪ ಅಂತಾನೆ ಕರಿತಿದ್ರ? ಹಾ ಹ್ಮ್
ಅದು ಏನಾಯ್ತು ಗೊತ್ತಾ, ನನ್ನ ಹೆಸರು ಎನ್ ಜಿ ಮಹಾದೇವಪ್ಪ ಅಂತ ಕಾಲೇಜಿನಲ್ಲಿ.
ಹಾ ಹಾ
ಅದು ಒಂದ್ಸರಿ ಶಿವಮೊಗ್ಗದಲ್ಲಿ ಅವರು ಹೌಸಿಂಗ್ ಮಿನಿಸ್ಟರ್ ಆದಾಗ ಬಂದಿದ್ರು.
ಹ್ಮ್
ಬಂದ್ಬಿಟ್ಟು ನನಗೆ ಫೋನ್ ಮಾಡಿ ಹೇಳಿದ್ರು, ನೀ ಇರಬೇಕು ಅಂತಂದೇಳಿ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಹೋದೆ. ಜೊತೆಗೆ ಹೋದಾಗ ವೇದಿಕೆಯಲ್ಲೇ ಹೇಳಿದರು, ನಾನು ಅವನು ಸ್ನೇಹಿತರು, ನಾವೆಲ್ಲ ಬಹಳ ಸ್ನೇಹಿತರು, ನಾವೆಲ್ಲ ಎನ್ ಜಿ ಮಹಾದೇವಪ್ಪ ಅಂತ ಕರಿತಿದ್ವಿ, ಅವರು ನಗರದ ಮಹಾದೇವಪ್ಪ ಅಂತ ನೀವು ಕರಿತೀರಿ, ನಾನು ಎನ್ ಜಿ ಮಹಾದೇವಪ್ಪ ಅಂತಾನೆ ಕರೆಯೋದು ಅಂತಂದು ಹೇಳ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಹೇಳಿದ್ದನ್ನ ವೇದಿಕೆಯಲ್ಲಿ ಹೇಳಿದ್ದನ್ನ ನೆನಪಿರುವಂಥದ್ದು.
ಹ್ಮ್ ಹ್ಮ್ ನೀವು ಏನಂತ ಕರೀತೀರಿ ಅವ್ರ ಹೆಸರು? ಅವ್ರ ಹೆಸರೇನಿತ್ತು?
ನಾವು ಅಂಬರೀಷ್ ಅಷ್ಟೇ, ಅಂಬರೀಷ್.
ಅವರು ಅವರು ಮೊದಲು ಶಾಲೆಯಲ್ಲಿ ಬೇರೆ ಹೆಸರು ಇತ್ತೇನಲ್ಲ?
ಶಾಲೆಯಲ್ಲಿ ಬೇರೆ ಇದ್ರೂ ಶಾರ್ಟ್ ನೇಮ್ ಅಂಬರೀಷ್ ಅವನ ಸ್ಕೂಲಲ್ಲಿ, ಕಾಲೇಜಲ್ಲಿ ನಾವು ಅಂಬರೀಷ್ ಅಂತಂದೇ ಕರಿತಿದ್ದು.
ಅವ ಅವಾಗ್ಲೂ ಹಂಗೇನೆ? ಓ, ಅದೇ ಅವ್ರಿಗೆ ಹೆಸರಾಯ್ತು ಅಮರ್ನಾಥ್.
ಅಮರ್ನಾಥ್ ಅವ್ರ ಹೆಸರು ಅಂಬರೀಷ್ ಅನ್ನೋದೇ ಅದು ರೂಢಿಲಿ ಇರ್ತಕ್ಕಂಥ.
ಹಾ,
ಕಾಲೇಜ್ ಡೇಸಲ್ಲೂ ಅಂಬರೀಷ್ ಅಂತಂದೇ ಇತ್ತು.
ಪುಟ್ಟಣ್ಣ ಹೆಸರಿಟ್ಟರು ಅಂಬರೀಷ್ ಅಂತ ಹೇಳಿ ನಾನು ಓದಿದ್ದೆ, ಅದಲ್ಲ?
ಇಲ್ಲ ಇಲ್ಲ, ಕಾಲೇಜ್ ಡೇಸ್ನಲ್ಲೂ ಅಂಬರೀಷ್ ಅಂತಂದೇ ಇತ್ತು.
ಹೌದಾ?
ನಾವೆಲ್ಲ ಅಂಬರೀಷ್ ಅಂತಂದೇ ಕರಿತಾ ಇದ್ವಿ.
ಅಮರ್ನಾಥ್ ಅಂಬರೀಷ್.
ಹೌದೌದು.
ಹ್ಮ್, ಅದು ಒಳ್ಳೆ ನೆನಪು.